ಸಚಿವ ಕೆಎನ್ ರಾಜಣ್ಣ ಪುತ್ರನೂ ಆಗಿರುವ ಎಂಎಲ್‌ಸಿ ರಾಜೇಂದ್ರ ಹತ್ಯೆಗೆ ಸುಪಾರಿ ನೀಡಿದ್ದ ಪ್ರಕರಣದ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಈ ನಡುವೆಯೇ ಸುಪಾರಿಗೆ ಸಂಚು ರೂಪಿಸಿದ ಸ್ಫೋಟಕ ಆಡಿಯೋ ಸದ್ಯ ಲಭ್ಯವಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ರಾಜೇಂದ್ರ ರಾಜಣ್ಣ ಅವರು ತುಮಕೂರು ಎಸ್ಪಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿ ಪೆನ್ಡ್ರೈವ್ನಲ್ಲಿ ನೀಡಿದ್ದ ಆಡಿಯೋ ಈಗ ಲಭ್ಯವಾಗಿದ್ದು, ಈ ಆಡಿಯೋದಲ್ಲಿ ಸುಪಾರಿ ಸಂಚಿನ ಇಂಚಿಂಚು ಮಾಹಿತಿ ಬಯಲಾಗಿದೆ. ತನ್ನ ಹತ್ಯೆಗೆ ಸುಪಾರಿ ನೀಡಿದ್ದ ವಿಚಾರ ರಾಜೇಂದ್ರ ರಾಜಣ್ಣ ಅವರಿಗೆ ತಿಳಿದಿದ್ದು ಸಹ ಇದೇ ಆಡಿಯೋದಿಂದ ಅನ್ನೋದು ಗೊತ್ತಾಗಿದೆ. ಇದೇ ಆಡಿಯೋ ಆಧರಿಸಿ ರಾಜೇಂದ್ರ ಅವರು ದೂರು ದಾಖಲಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಪುಷ್ಪ ಹಾಗೂ ರಾಖಿ ಎನ್ನುವವರ ನಡುವೆ ಸಂಭಾಷಣೆ ನಡೆದಿತ್ತು. ಈ ಆಡಿಯೋನಲ್ಲಿ ಪ್ರಕರಣದ ಎ ಒನ್ ಆರೋಪಿ ಸೋಮನ ಪ್ಲಾನ್ ಬಗ್ಗೆ ಪುಷ್ಪ ಎನ್ನುವ ಮಹಿಳೆ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾಳೆ. ಆರೋಪಿ ಸೋಮ ರಾಜೇಂದ್ರನನ್ನ ಹತ್ಯೆ ಮಾಡಲು ಸುಪಾರಿ ಪಡೆದಿರುವುದಾಗಿ ಪುಷ್ಪಾಳ ಬಳಿ ಹೇಳಿಕೊಂಡಿದ್ದಾನೆ. ಆ ಬಳಿಕವೇ ಪುಷ್ಪ ಸುಪಾರಿ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕಿದ್ದಾಳೆ. ಸೋಮನ ಜೊತೆಗಿದ್ದುಕೊಂಡೇ ಕೊಲೆ ಸಂಚಿನ ಮಾಹಿತಿ ಕಲೆ ಹಾಕಿದ್ದ ಪುಷ್ಪ ಬಳಿಕ ಈ ವಿಚಾರವನ್ನ ರಾಜೇಂದ್ರ ಅವರಿಗೆ ತಿಳಿಸಲು ಮುಂದಾಗಿದ್ದಾಳೆ. ರಾಜೇಂದ್ರ ಅವರಿಗೆ ವಿಷಯ ತಿಳಿಸಲು ರಾಕಿ ಎನ್ನುವ ಹುಡುಗನನ್ನ ಬಳಸಿಕೊಂಡಿದ್ದು, ಅದಕ್ಕಾಗಿ ಕೊಲೆ ಸಂಚಿನ ಬಗ್ಗೆ ಪುಷ್ಪ ಹೇಳಿದ್ದನ್ನ ರಾಕಿ ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ. ಬಳಿಕ ರಾಜೇಂದ್ರ ಅವರಿಗೆ ಈ ಆಡಿಯೋವನ್ನ ತಲುಪಿಸಲಾಗಿತ್ತು. ಆಡಿಯೋ ಕೇಳಿದ ಎಂಎಲ್‌ಸಿ ಶಾಕ್ ಆಗಿದ್ದು ಕೂಡಲೇ ಅಲರ್ಟ್ ಆದ್ರು. ಬಳಿಕ ತುಮಕೂರು ಎಸ್ಪಿ ಬಳಿ ದೂರು ದಾಖಲಿಸಿದ್ದಾರೆ.
ನೆಂಟ್ರೆ ಬಿಟ್ಬಿಟ್ಟವನೆ. ಈ ಅಮಿತಾ ಮಾತ್ರ ಇರೋದು, ಎಲ್ಲ ಗೊತ್ತು.
ಹ್ಮ್.
ಇವ್ ನನ್ ಮಗಂಗೆ ಎತ್ತಾಕೊಂಡು ಹೋದ್ರೆ ಬಾಯ್ ಬಿಡ್ತಾನೆ.
ಅವನ್ ಬಾಯ್ ಬಿಡಲ್ಲ ಅವನು.
ಹ್ಮ್, ಅವ್ನ್ ಜೀವ ಹೋದ್ರು ಬಾಯ್ ಬಿಡಲ್ಲ ಅವ್ನು, ಅದಂತೂ ಸತ್ಯ.
ಬಿಡಲ್ಲ.
ಬಾಯ್ ಬಿಡಲ್ಲ, ಅವ್ನ್ಗೆಲ್ಲ ಗೊತ್ತು.
ಹ್ಮ್
ಹ್ಮ್, ಆ ಬಾಸ್ಗೋಸ್ಕರ ಬೇಕಿದ್ ಜೈಲ್ಗೋ ಜೈಲಲ್ಲೇ ಇದ್ಬಿಟ್ರು ನನ್ ಮಾ ಇದ್ಬಿಡ್ತೀನಿ ಅಂತ ನಾವು.
ಹ್ಮ್ ಅವ್ರ ತಂಗಿ ಮದ್ವೆಗೆ ಒಂದು.
ಹ್ಮ್ ಇವ್ನ್ಗೆ ಎತ್ತು ಇವ್ನ್ಗೆ ಎತ್ಬಿಟ್ರೆ ನಮ್ ಬಾಸೆ ಜೈಪುರದಲ್ಲಿ ದೊಡ್ಡವ್ರು ಅಂದವನೆ. ಇದು ನಾನ್ ಕರ್ದಿ ಅಣ್ಣಂಗೆ ಹೇಳೇ ಹೇಳ್ತೀನಿ, ಪ್ರೆಸ್ ಅಣ್ಣಂಗೆ, ಅಣ್ಣ ಹಿಂಗೆ ಅಂದ ಅಂತೀನಿ ನಾನು, ಹಿಂಗೆ ಅಂದ ಅಣ್ಣ ಅಂತೀನಿ ನಾನು.
ಹ್ಮ್
ಇವ್ರ ಮುಂದೆ ಕರ್ಕೊಂಡೋಗಪ್ಪ, ನಾನು ಹೇಳ್ತೀನಿ, ನೀನ್ ಯಾಕೆ ಟೆನ್ಷನ್ ತಗೊಂತೀಯ?
ಹ್ಮ್ ಟೆನ್ಷನ್ ಅಲ್ಲಮ್ಮ, ಏನ್ ಗೊತ್ತಾ ಏನ್ ಗೊತ್ತಾ ಓ, ಮದ್ಗಿರಿ ಹುಡುಗ ರೆಡಿ ಆಗಿರೋದಾ?
ಹ್ಮ್ ಸರ್, ನಮ್ಗೆ ಮದ್ಗಿರಿ ಹುಡುಗರು ಗೊತ್ತಾ? ಮದ್ಗಿರಿ ಹುಡುಗರು ನಮಗ್ ಗೊತ್ತಾ?
ಯಾರು, ಎಷ್ಟು ಜನ?
ಹಾ, ಮದ್ಗಿರಿ ಹುಡು ಏಳೆಂಟ್ ಜನ ಮದ್ಗಿರಿ ಹುಡುಗರು ಗೊತ್ತಾ ಸರ್ ನಮ್ಗೆ?
ಅಲ್ಲ, ನೀನ್ ಒಂದ್ ಮಾತು ಕೇಳಲ್ಲ?
ಹ್ಮ್
ಏನಾನ ನಮ್ ತಾಯಿನಿಗೂ ಒಳ್ಳೇದಲ್ಲ ರಾಜೇಂದ್ರನಿಗೆ.
ಹ್ಮ್
ಸುಮ್ನೆ ಕಿಮಿಕ್ ಕಿಮಿಕ್ ಅಂತ ಅಂದ್ರುನು ಏನ್ ಹೇಳೋ, ಬಾಡಿ ಎಲ್ಲಾರ ಹಂಗ್ ಶೂಟ್ ಮಾಡಕ್ ಬಿಡ್ತಾರೆ ಅಲ್ವಾ?
ಹಾ, ಮತ್ತೆಗ ಹ್ಮ್ ರೆಡಿಯಾಗಿ ಒಂದ್ ಲೆಕ್ಕ ಹಾಕು.
ಅದ್ ಹೆಂಗ್ ಧೈರ್ಯದ ಮೇಲೆ ರೆಡಿ ಆಗೋನು ಅಂತ.
ಮಾತಾಡ್ಕೊಂಡವ್ರು ಗೊತ್ತಾ, ಬೆಂಗ್ಳೂರವ್ರ ಜೊತೆ ಮದ್ಗಿರಿ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗೆ ಇಬ್ರಿಗೆ ಜೊತೆಗಿರಕ್ಕೆ?
ತಮಿಳ್ ಹುಡುಗರ್ನ?
ಹಾ, ತಮಿಳ್ ಹುಡುಗರು ಬೆಂಗ್ಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ, ಇಬ್ರು ಹುಡುಗರು ಬೇಕು.
ಹಾ ಹಾ
ಯಾಕ್ ಕೇಳ್ತಾನೆ ಇವನ್? ಯಾರಿಗ್ ಎತ್ತಬೇಕು ಅಂತ ಕೇಳ್ತಾನೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವನು?
ಹ್ಮ್
ಅವ್ರ ಕಡೆಯವರು ನನ್ಗೆ ಹಿಂಗೆ ಬರ್ರಿ ಅಕ್ಕ ಅಂತ ಹೇಳ್ತಾರೆ, ಹೋಗ್ತೀನಿ ಆಟೋದಲ್ಲಿ, ಎದ್ದೆದುರುಗಡೆ ಹೇಳ್ತಾರ ಅಷ್ಟೇನಿ, ಫೋನಲ್ಲಿ ಏನು ಹೇಳಲ್ಲ.
ಹ್ಮ್
ಇಲ್ಲ ಅಂದ್ರೆ ನಿಮ್ಗೆ ಯಾವಾಗ್ಲೂ ಎಲ್ಲ ತೋರ್ಸ್ಬಿಡಿವೆ ನಾನು.
ಹ್ಮ್
ಕಲಾಸಿಪಾಳ್ಯ ಹುಡುಗರು ಕರೆಸ್ತಾವನೆ.
ಹ್ಮ್ ಇವನು ಇದೇ ಬಿಟ್ರೆ ವಿಚಾರಕ್ಕೆ
ಹ್ಮ್ ಹಾ, ಇವನ್ಗೆ ಹೊಸ ವರ್ಷಕ್ಕೊಂದ್ ಒಂದ್ ಹೊಸ ವರ್ಷಕ್ಕೆ ಇವನ್ ಮೇಲೆ ಕಣ್ಣಿಕ್ಕಿಸ್ಬೇಕು ಪೊಲೀಸವ್ರಿಗೆ ಹೇಳಿ.
ಎಲ್ಲ ಹೋಗ್ತಾನಂತೆ,
ನನ್ಗೆ ಯಾಕೋ ಡೌಟ್ ಹೊಡಿತೈತೆ ನನ್ಗೆ.
ಎಲ್ಲ ಹೋಗ್ತಾನ ಹೊಸ ವರ್ಷಕ್ಕೆ.
ಅಲ್ಲ, ಹೊಸ ವರ್ಷಕ್ಕೆ ಏನಾನ ಮಾಡ್ಬಿಡ್ತಾನ ಅಂತ. ಹಾ, ಹ್ಯಾಪಿ ನ್ಯೂ ಇಯರ್ ಹೇಳಕ್ಕಾಗಲ್ಲ.
ಇವನಿಗೆ ಅವ್ರ ವಿಚಾರ ಗೊತ್ತಾಗಬೇಕಲ್ಲ, ಅವ್ರು ಎಲ್ಲೋತವ್ರು ಏನು ಎತ್ತ ಅಂತ.
ಯಾರ್ಗೆ ಯಾರಿಗಾನ ಬಿಟ್ಟಿರು ಬಿಟ್ಟಿರ್ಬೋದು, ನೀನ್ ಯಾರಿಗ್ ನಂಬ್ತೀಯಪ್ಪ?
ಹ್ಮ್
ದುಡ್ಡನ್ನ ಆಸೆ ಡ್ರೈವರ್ಗೆ ಎತ್ತಾಕೊಂಡ್ಬಿಡ್ಬೋದು, ಡ್ರೈವರ್ ಲಿಂಕಲ್ಲೇ ಇಕ್ಕೊಬೋದು. ಯಾರಿಗ್ ನಂಬ್ತೀಯ?
ಬರೀ ಎಪ್ಪತ್ತು ಲಕ್ಷ ಡಿಲೇ ಇರೋದು.
ಹ್ಮ್ ಅಮ್ಮ ಗುಂಡ ಗುಂಡ ಈಚೆ ಬರಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಅದ್ ಹೆಂಗ್ ಇವನ್ ಖರ್ಚು ಮಾಡ್ದ? ಎಕ್ಸಾಂಪಲ್ ನಿಮ್ಕೊಳ್ಳೋದು.
ಇವನೇ ಖರ್ಚು ಮಾಡ್ತಾರದು ಇವನೇನಾ?
ಯಾರು? ಯಾ.